ಬೇಡುವೆ ನಾನಿನ್ನ, ಸಿರಿಯ ಬೇಡುವೆ ನಾನಿನ್ನ, ಸಿರಿಯ ಬೇಡುವೆ ನಾನಿನ್ನ. ಎಂಡ್ ಎಂಡ್ ಆಯ್ತು.
ಕೇಳೋಕ್ ತುಂಬಾ ಇಂಪಾದ ವಾಯ್ಸ್. ನಾನು ನಿಮ್ಮ ಅಭಿಮಾನಿ ಸಿಸ್ಟರ್. ಎಲ್ಲೋಗಿದ್ರು ಕವಿತಾ ಸಿಸ್ಟರ್? ದೀಪ ಅವರೇ, ಹೆಂಗಿತ್ತು ಹಾಡು? ಶಿವಣ್ಣ ಹೆಂಗಿತ್ತು? ರಾಜಣ್ಣ ಹೆಂಗಿತ್ತು? ಶಿವಣ್ಣ, ರಾಜಣ್ಣ, ದೀಪ ಅವರೇ, ದಸರಿ ಅವರೇ, ಅಂಕಿತಾ ಸಿಸ್ಟರ್, ಕವಿತಾ ಸಿಸ್ಟರ್, ಯಾರು ಅವಾಗ್ಲೇ ಬೀಚ್ ಲವರ್ ಎಲ್ಲ ಹೋಗ್ಬಿಟ್ರಪ್ಪ. Beach house, sorry, beach house ಎಲ್ಲೋದ್ರಪ್ಪ? ಬಂದರು ಮಾತಾಡ್ಸಕ್ಕಾಗಿಲ್ಲ. ಇದ್ದೀರಾ ಸ್ನೇಹಿತರೆ? ಯಾರೆಲ್ಲ ಈಗಷ್ಟು ಜಾಯ್ನ್ ಆಗಿಲ್ಲ, ಇನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡ್ರಿ. ನಮ್ ಜೊತೆಗೆ ಅದಾರೆ ರೂಪಾ ಸಿಸ್ಟರ್. ನಾನು ರೂಪಾ ಮೇಡಮ್ ವಾಯ್ಸ್ಗೆ ಅಭಿಮಾನಿ ಆಗ್ಬಿಟ್ಟೆ. ರೂಪಕ್ಕ ಅಭಿಮಾನಿ ಬಳಗದ ಸಂಘ ಮಾಡ್ಬೇಕೀಗ. ಇವತ್ ಪೂರ್ತಿ ರಾತ್ರಿ ಶಿವರಾತ್ರಿ ಮಾಡಿ.
ಜಾಸ್ತಿ ಹೋಗಬೇಡ್ರಿ ಬಿಡ್ರಿ, ಜಾಸ್ತಿ ಅಲ್ಲೆಲ್ಲೆಲ್ಲೆಲ್ಲಿ ಹೋಗತ್ರಿ ನಮ್ದು ವಯಸ್ಸು.
ಹ್ಮ್ ಹಾಗೆ ಹಾಡ್ ಹೇಳ್ರಿ, ಆಮೇಲೆ ಅವ್ರ ಧ್ವನಿ ಎಲ್ಲ ಹೊಕ್ಕತಿ. ದೀಪಣ್ಣ ಕಂಟಿನ್ಯೂಸ್ ಸ್ಟ್ರೆಸ್ ಆಗತ್ತೆ. ಫೋನ್ ಮಾಡ್ತದ ಯಾಕ ಎತ್ತ.
ಶಿವಣ್ಣ ಶಿವಣ್ಣರ್ ನಿದ್ದೆ ಹೋಯ್ತೇನು?
ಮೆಸೇಜ್ ಆಮೇಲೆ ಮಾಡ್ತೀನಿ, ಅರ್ಜೆಂಟ್ ಏನಕ್ಕೆ ಕೇಳ ಇಷ್ಟೊತ್ನ ಯಾಕೆ ಮಾಡ ಹೇಳ್ರಿ. ಸಾರಿ ರೂಪ.
ರಾಜಣ್ಣ ಸ್ಕೂಲ್ ರಜೆ ಐತಿ.
ಆ
ರಾಜಣ್ಣ, ನಮ್ದು ನಾಳೆ ಸ್ಕೂಲ್ ರಜೆ ಐತಿ, ಬೆಳತನ ಹಾಡಂದ್ರ ಹಾಡ್ತೇವೆ ನಾವು.
ರೂಪಕ್ಕ ಅಭಿಮಾನಿಗಳ ಸಂಘ ಅಧ್ಯಕ್ಷ ನಾವೇ, ಅದಕ್ಕೆ ರೂಪಾ ಮೇಡಮ್ ಪಾಠ ಮಾಡೋ ಹಾಗಿಲ್ಲ. ರೂಪಕ್ಕ ಅಭಿಮಾನಿ ಬಳಗದ ಸಂಘದ ಅಧ್ಯಕ್ಷರು ಬೇರೆ ಅಲ್ಲ, ರೂಪಕ್ಕ ನಿನ್ನ ಸಣ್ಣ ತಮ್ಮ. ಹ್ಮ್
ಎಲ್ಲಿ ಹೋದ್ ಎಲ್ಲಿ ಹೋದ್ರ ಅವ್ರು ಡೆವಿಲ್ ತಮ್ಮ ಕಾಣೆ ಆಗಿದ್ದಾರೆ. ಏ ಇಲ್ಲ ಇಲ್ಲ.
ಹೋದ್ರ ಮತ್ ಬರ್ಬೋದೇನೋ ನೋಡಂತ ಹೇಳ್ರಿ. ಬೇಡ, ಇನ್ನೊಂದು ಸಾಂಗ್ ಹಾಡಿ ಸಾಕು. ರೂಪಾ ಅವರ ಅಭಿಮಾನಿ ಬಳಗಗಳು ರೂಪಕ್ಕ.
ಪವಮಾನ ಪವಮಾನ ಹಾಡು ಗೊತ್ತೈತನಕ್ಕ?
ಹ್ಮ್ ಪವಮಾನ ಅಂತ ಚೆನ್ನಾಗಿತ್ತು.
ಗೊತ್ತದ.
ಜಗದ ಪ್ರಾಣ ಸಂತರುಷನ ಈ ಹಾಡು ಬರ್ಲಾ ಇದ್ದೆ ಈಗ.
ನೋಡಿ.
ಹಾಯ್ ನವೀನ್ ಅವರೇ, ನಮಸ್ಕಾರ, ಹೇಗಿದ್ದೀರಾ? ನಮಸ್ಕಾರ ನವೀನ್ ಅವರೇ, ಇದ ಮೊದ್ಲು ಬಾರಿಗೆ ಬರ್ತಿರೋದಾ ಅಥವಾ ಬಂದಿದ್ರಾ? ರೂಪಕ್ಕ ನೀನು ಹಾಡ್ತಿದ್ರೆ ಅಂದ್ರೆ ಜಾಗರಣೆ ಮಾಡ್ತೀನಿ.
ಎಲ್ಲಿ ಹೋದ ಕಾಣದಂತೆ ಮಾಯವಾಗಿದ್ದಾನೆ ಡೆವಿಲ್. ಓಕೆ ಸಿಸ್ಟರ್, ನೀವು ಶುರು ಮಾಡ್ರಿ. ಎಲ್ಲ ಜಾಯಿನ್ ಆದ್ರಲ್ಲ, ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ರಪ್ಪ. ಈಗ ಓವರ್ ಟು ರೂಪಾ ಸಿಸ್ಟರ್.
ಪ್ಲೀಸ್ ದಯವಿಟ್ಟು.
ಶುರು ಮಾಡ್ರಿ ರೂಪಾ ಸಿಸ್ಟರ್.
ನಂಗೆ ಎಷ್ಟು ಆಗುತ್ತೆ ಅಷ್ಟು ಹೇಳ್ತೀನಕ್ಕ ಸ್ವಲ್ಪ.
ಹಾ ರೀ, ಹಾ ರೀ, ಎಷ್ಟಾಕತ್ತ ಆಡ್ರಿ.
ಪವಮಾನ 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 ಜಗದ ಪ್ರಾಣ ಶಂಕರುಷಣ ಭವಭಯಾರಣ್ಯ ದಹನ ದಹನ. ಶ್ರವಣವೇ ಮೊದಲಾದ ನವವಿಧ ವಿಕೃತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ ಪವಮಾನ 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 ಜಗದ ಪ್ರಾಣ ಶಂಕರುಷಣ ಭವಭಯಾರಣ್ಯ ದಹನ ದಹನ. ಹೇಮ ಕಚ್ಚುತ ಉಪವೀತ ಧರಿಪ ಮಾರುತ ಕಾಮಾದಿ ವರ್ಗರಹಿತ ಕಾಮಾದಿ ವರ್ಗರಹಿತ ಯೋಮ್ಯಾದಿ ಸರ್ವ ವ್ಯಾಪೂತ ಸತತ ನಿರ್ಭೀತ ರಾಮಚಂದ್ರನ ನಿಜ ದೂತ ರಾಮಚಂದ್ರನ ನಿಜ ದೂತ. ಯಾಮ ಯಾಮಕ್ಕೆ ನಿನ್ನ.